ನಾಳೆ ಮನೆಯಿಂದ ಹೊರಗೆ ಬರೋ ಮುನ್ನ ಈ ಸ್ಟೋರಿಯನ್ನ ನೋಡ್ಲೇಬೇಕು. ನಾಳೆಯಿಂದ ರಸ್ತೆಗಿಳಿಯಲ್ವಾ ಹಾಗಾದ್ರೆ ರಾಜ್ಯ ಸಾರಿಗೆ ಬಸ್ಗಳು? ನಿಮಗೆ KSRTC, BMTC ಬಸ್ಗಳು ನಾಳೆ ಸಿಗದೆ ಹೋಗ್ಬೋದು. KSRTC, BMTC ಬಸ್ಗಳು ರೋಡಿಗಿಳಿಯೋದು ಆಲ್ಮೋಸ್ಟ್ ಡೌಟ್ ಇದೆ ನಾಳೆ. ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ಸಾರಿಗೆ ಮುಷ್ಕರ ಬಿಸಿ ತಟ್ಟಿದೆ. ರಾಜ್ಯದಾದ್ಯಂತ ಸಾರಿಗೆ ಸಂಚಾರದಲ್ಲಿ ನಾಳೆ ವ್ಯತ್ಯಯ ಫಿಕ್ಸ್ ಆಗೋದು ಗ್ಯಾರಂಟಿ. ನಾಳೆಯಿಂದ ಸಾರಿಗೆ ವ್ಯವಸ್ಥೆ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ಮುಷ್ಕರ ನಡೆಯುತ್ತೆ ನಾಳೆ. ಇವತ್ತು ಸಾರಿಗೆ ಸಂಚಾರ ಬಂದ್ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳಲಾಗುತ್ತೆ. ಇಂದು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ನಡೆಯುತ್ತೆ. ಸಾರಿಗೆ ಸಂಘಟನೆಗಳ ಜೊತೆ ಸಿಎಂ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡ್ತಾರೆ ಇವತ್ತು. ಸಾರಿಗೆ ಮುಖಂಡ ಅನಂತ ಸುಬ್ಬರಾವ್ ನೇತೃತ್ವದಲ್ಲಿ ಈ ಒಂದು ಸಭೆ ನಡೀತಾ ಇದೆ. ವೇತನ ಹೆಚ್ಚಳ, ವೇತನ ಹಿಂಬಾಕಿ ಸೇರಿ ಹಲವು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಈ ಒಂದು ಮುಷ್ಕರಕ್ಕೆ ಕೈ ಹಾಕಿದ್ದಾರೆ. ಸಾರಿಗೆ ಸಂಘಟನೆಗಳ ಬೇಡಿಕೆಗಳನ್ನ ಹಾಗಾದ್ರೆ ಸರ್ಕಾರ ಈಡೇರಿಸುತ್ತಾ ಅನ್ನೋದನ್ನ ನೋಡ್ಬೇಕಾಗಿದೆ. ಲಕ್ಷ ಲಕ್ಷ ಸಾರಿಗೆ ಸಿಬ್ಬಂದಿಯನ್ನ ಸರ್ಕಾರ ಮನವೊಲಿಸುತ್ತಾ, ಅದು ಒಂದು ಪ್ರಶ್ನೆ. ಸಾರಿಗೆ ಸಂಘಟನೆಗಳ ಎಲ್ಲಾ ಪ್ರಶ್ನೆಗಳಿಗೂ ಇಂದು ಉತ್ತರ ಸಿಗತ್ತೆ. ನಾಳೆ ಮುಷ್ಕರ ಇರುತ್ತಾ ಇಲ್ಲ ಕೈ ಬಿಡಲಾಗುತ್ತಾ ಏನು ಅನ್ನೋದು ಇವತ್ತಿನ ಒಂದು ಮಹತ್ವದ ಹೈ ವೋಲ್ಟೇಜ್ ಮೀಟಿಂಗ್ ಏನಿರುತ್ತೆ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಏನು ಮೀಟಿಂಗ್ ನಡೆಯುತ್ತೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ, ಈ ಒಂದು ಮೀಟಿಂಗ್ ನಂತರ ಗೊತ್ತಾಗುತ್ತೆ ಏನಾಗಬಹುದು ನಾಳೆ. ಆಲ್ಮೋಸ್ಟ್ ಈಗಿನ ಒಂದು ವ್ಯವಸ್ಥೆಯನ್ನ ನೋಡಿದ್ರೆ ನಾಳೆ BMTC ಹಾಗೂ KSRTC bus ಸಿಗೋದು ತುಂಬಾ ಕಷ್ಟ ಇದೆ. ಮನೆಯಿಂದ ಯಾರಾದ್ರೂ ಹೊರಗಡೆ ಬರ್ಬೇಕಾದ್ರೆ ಬರೋಕ್ಕೂ ಮುನ್ನ ನೋಡಿ ತಿಳ್ಕೊಳ್ಳಿ, ಆಮೇಲೆ ಹೊರಗೆ ಬನ್ನಿ. ಯಾಕಂತ ಹೇಳಿದ್ರೆ ವೇತನ ಹೆಚ್ಚಳ ಹಾಗೂ ವೇತನ ಹಿಂಬಾಕಿ ಸೇರಿ ಹಲವು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿ ಈ ಒಂದು ಮುಷ್ಕರ ಮಾಡೋದಕ್ಕೆ ಸಾರಿಗೆ ಸಂಘಟನೆಗಳು ನಡೆಸ್ತಾ ಇದೆ.